ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಮಾಡ್ತಾಯಿದ್ದೀನಿ ಮಾವಿನಕಾಯಿ ಉಪ್ಪಿನಕಾಯಿ. ಉಪ್ಪಿನಕಾಯಿ ಇಲ್ಲದೆ ಊಟನೇ ಸರಿಯಾಗಲ್ಲಲ್ವ? ಉಪ್ಪಿಟ್ಟಿರಲಿ ಅಥವಾ ಅನ್ನ ಸಾಂಬಾರು ಇರಲಿ, ಚಪಾತಿ ಇರಲಿ, ರೊಟ್ಟಿ ಇರಲಿ ಅಥವಾ ಪರೋಟ ಇರಲಿ, ಉಪ್ಪಿನಕಾಯಿ ಇದ್ರೇ ಸ್ವಲ್ಪ ಊಟಕ್ಕೆ ರುಚಿ ಬಂದುಬಿಡತ್ತೆ. ಮೊದಲಿಗೆ ನಾವು 1/4 kgಯಷ್ಟು ಗಟ್ಟಿಯಾಗಿರುವಂಥ ಮಾವಿನಕಾಯಿ ತೊಗೊಳ್ಬೇಕು. ಗಟ್ಟಿಯಾಗಿರೋದನ್ನು ತೊಗೊಂಡ್ರೆ ಮಾವಿನಕಾಯಿ ಕೆಡೋದಿಲ್ಲ. ಅದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಇಟ್ಬಿಡಿ ಸಣ್ಣಗೆ ಪೀಸಾಗಿ. ಹಾಫ್ ಕಪ್ದಷ್ಟು ಕುಕ್ಕಿಂಗ್ ಆಯಿಲು, ನೀವು ಯಾವುದು ಕುಕ್ಕಿಂಗ್ ಆಯಿಲ್ ತೊಗೊಳ್ತೀರಾ ನೋಡಿ. ಸಾಸಿವೆದ ಎಣ್ಣೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಫ್ ಟೇಬಲ್ ಸ್ಪೂನು ಮೆಂತೆಕಾಳು, ಕಟ್ ಮಾಡಿರುವಂಥ ಬೆಳ್ಳುಳ್ಳಿ ಶುಂಠಿ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಫ್ ಟೇಬಲ್ ಸ್ಪೂನಷ್ಟು ಇಂಗು, ಹಾಫ್ ಕಪ್ಪು ಬೆಲ್ಲ, ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರ ಪೌಡರು, 2 ಟೇಬಲ್ ಸ್ಪೂನಷ್ಟು ಉಪ್ಪು, 1-2 ನಿಂಬೆಹಣ್ಣಿನ ರಸ. ಇವು ಎಷ್ಟು ಎಲ್ಲನೂ ಸೈಡಿಗೆ ಇಟ್ಬಿಡಿ. ಒಂದು ಪ್ಯಾನು ಇಟ್ಬಿಡಿ. ಅದರಲ್ಲಿ ಸಾಸಿವೆ, ಮೆಂತೆಕಾಳು, ಜೀರಿಗೆ, ಧನಿಯಾ, ಹಿಂಗು ಹಾಕಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿ ಸೈಡಿಗೆ ಇಟ್ಬಿಡಿ. ಅದನ್ನು ಪೌಡ್ರ್ ಮಾಡ್ಕೋಬೇಕು. ತರಿ ತರಿಯಾಗಿ ಪೌಡ್ರ್ ಮಾಡಿ, ತುಂಬ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದೇ ಪ್ಯಾನ್ ಒಳಗೆ ನಾನು ಇಲ್ಲಿ ಮಾವಿನಕಾಯಿ ಕಟ್ ಮಾಡಿರುವಂಥದ್ದಿತ್ತಲ್ಲ, ನಾನು ಒಂದು ಬೌಲಷ್ಟು ಮಾವಿನಕಾಯಿ ಆಗಿದೆ ಅದು. ಅದಕ್ಕೆ 1/4 ಕಪ್ಪದಷ್ಟು ಬೆಲ್ಲ ಹಾಕಿದ್ದೀನಿ. ನೀವು 1 ಕಪ್ ಕೂಡ ಬೆಲ್ಲ ಹಾಕೋಬೋದು ರುಚಿ ತಿಂತಿದ್ರೆ. ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೊತಾ ಇರಬೇಕು. ಸೈಡಿಗೆ ಇನ್ನೊಂದು ಪಾತ್ರೆ ಇಡಿ, ಅದರೊಳಗೆ ಕುಕ್ಕಿಂಗ್ ಆಯಿಲ್ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಬಿಡಿ. ಈ ಪಾತ್ರೆಯಲ್ಲಿ ಇರುವ ಮ್ಯಾಂಗೋ ನೀರು ಬಿಡ್ತಾ ಇದೆ ಎಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ತಕ್ಷಣ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮಸಾಲೆ ಎಲ್ಲ ತಣ್ಣಗಾಗಿದೆ, ತರಿ ತರಿಯಾಗಿ ರುಬ್ಕೊಂಡು ಸೈಡಿಗೆ ಇಟ್ಬಿಡಿ. ನಾನು 1 ಇಂಚದಷ್ಟು ಶುಂಠಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಒಂದು 10ರಿಂದ 15 ಬೆಳ್ಳುಳ್ಳಿ ಹೆಸರು ಇದೆ, ಕಟ್ ಮಾಡಿ ಬೇಕಾದರೂ ಹಾಕ್ಬೋದು, ನಾನು ಹಾಗೆ ಹಾಕಿದ್ದೀನಿ. ಅದು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರಿನ ಅಂಶ ಹೋಗಬೇಕು ಅದಕ್ಕೆ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ವಲ್ವ, ಅದು ತಣ್ಣಗೆ ಗ್ಯಾಸ್ ಆಫ್ ಮಾಡಿಬಿಡಿ. ಆಮೇಲೆ ಅದರೊಳಗೆ ರುಬ್ಬಿರುವಂಥ ಮಸಾಲೆ ಹಾಕಿಬಿಡಿ. ಅರಿಶಿನ ಹಾಕ್ಕೊಳ್ಳಿ, ಅಚ್ಕಾರ ಪೌಡ್ರ್ ಹಾಕ್ಕೊಳ್ಳಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ.
ಇದನ್ನೆಲ್ಲ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಬಿಡಿ ತಣ್ಣಗಾಗಲಿಕ್ಕೆ. ಇಲ್ಲಿ ಮಾವಿನಕಾಯಿನೂ ಕೂಡ ಸಾಫ್ಟಾಗಿ ಬರ್ತಾಯಿದೆ. ಅದರೊಳಗೆ ಲಿಂಬೆಹಣ್ಣು ರಸ ಹಾಕಿ. ಮಾವಿನಕಾಯಿ ತುಂಬ ಹುಳಿ ಇತ್ತಂದರೆ ಕಡಿಮೆ ಹಾಕಿ ಲಿಂಬೆಹಣ್ಣು ರಸನ. ಲಿಂಬೆಹಣ್ಣು ರಸ ಹಾಕೋದ್ರಿಂದ ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಅದು ಬೆಂದಿದೆ. ಪಾಕ ಬಿಟ್ಟ ತಕ್ಷಣ ಅದನ್ನು ಆಫ್ ಮಾಡಿ ಸೈಡಿಗೆ ಇಟ್ಬಿಡಿ. ಮತ್ತು ಇದು ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ತಣ್ಣಗಾಗಿದೆ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೋಮ್ ಮೇಡ್ ಉಪ್ಪಿನಕಾಯಿ ರೆಡಿ ತರೋದಕ್ಕಿಂತನೂ ಮನೆಯಲ್ಲಿ ಮಾಡಿ ಫಸ್ಟ್ ಟೈಮ್ ಮಾಡೋರಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಕೊಂಡು ನೋಡಿ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವರ್ಷ ತನಕ ಇರುತ್ತೆ. ಸೈಡಲ್ಲೇನು ಇಟ್ಟರೂ ನೀರಿನ ಅಂಶ ತಾಗದೇ ಇರುವ ಹಾಗೆ ಇಟ್ಕೊಳ್ಳಿ. ಸ್ಪೂನ್ ಕೂಡ ನೀರಿಂದು ಹಾಕಬೇಡಿ. ತುಂಬಬೇಕಾದ್ರೆ ಜಾರ್ ಕೂಡ ಬಿಸಿಲಿಗೆ ಒಣಗಿಸಿ ಬಟ್ಟೆಯಿಂದ ಒರೆಸಿ ಅದರೊಳಗೆ ಹಾಕಿಡಿ. ಮಾಯ್ಸ್ಟ್ ಎಲ್ಲ ಹೋಗಿರಬೇಕು ಬಾಟಲ್ ಒಳಗಿಂದು. ರುಚಿಕಟ್ಟಾದ ನಮ್ಮ ಉಪ್ಪಿನಕಾಯಿ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my video.